ಮಾದಾಪುರ ಮತ್ತು ಜಾರ್ಕೊಲ್ಲಿ ಪ್ರದೇಶದ ನಾಗರಿಕರು ದಿನನಿತ್ಯ ಬಳಸುವ ಕಾಲುದಾರಿಯೊಂದು ಕುರುಚಲು ಕಾಡಿನಿಂದ ಆವೃತವಾಗಿ ಹಾವು ಚೇಳುಗಳ ಆವಾಸ ಸ್ಥಾನವಾಗಿತ್ತು. ಈ ಬಗ್ಗೆ ಚಿತ್ತಾರದಲ್ಲಿ ವರದಿ ಪ್ರಸಾರವಾದ ಬೆನ್ನಲ್ಲೇ ಎಚ್ಚೆತ್ತುಕೊಂಡ ಸ್ಥಳೀಯ ಗ್ರಾಮ ಪಂಚಾಯಿತಿ ಕೆಲವೇ ಗಂಟೆಗಳಲ್ಲಿ ಗಿಡಗಂಟಿಗಳನ್ನು ಕಡಿದು ಸ್ವಚ್ಛಗೊಳಿಸಿದೆ. ಈ ಕಾಲುದಾರಿಯಲ್ಲಿ ದಿನನಿತ್ಯ ವಿದ್ಯಾರ್ಥಿಗಳು ಸಂಚರಿಸುತ್ತಾರೆ. ಜಾರ್ಕೊಲ್ಲಿ ಜನರು ಪಟ್ಟಣ ಸಂಪರ್ಕಕ್ಕೆ ಇದೇ ರಸ್ತೆಯನ್ನು ಅವಲಂಬಿಸಿದ್ದಾರೆ. ರುದ್ರಭೂಮಿಗೂ ಇದೇ ಸಂಪರ್ಕ ರಸ್ತೆಯಾಗಿದೆ. ಈ ಬಾರಿ ಮಳೆಗಾಲ ಶುರುವಾದರೂ ರಸ್ತೆ ಬದಿ ಕಾಡು ಕಡಿದು ಸ್ವಚ್ಛಗೊಳಿಸದ ಪಂಚಾಯಿತಿ ನಿರ್ಲಕ್ಷ್ಯ ವಹಿಸಿತ್ತು. ಇದರಿಂದ ಭಯಭೀತಿಯಲ್ಲೇ ಆ ಮಾರ್ಗದಲ್ಲಿ ಜನರು ಸಂಚರಿಸುತ್ತಿದ್ದರು. ಈ ಬಗ್ಗೆ ಚಿತ್ತಾರದಲ್ಲಿ ವರದಿ ಪ್ರಸಾರವಾದ ಬಳಿಕ ಗಿಡಗಂಟಿಗಳನ್ನು ಕಡಿದು ಶುಚಿಗೊಳಿಸಲಾಗಿದೆ. ಮಳೆಯ ಕಾರಣದಿಂದ ಕೆಲಸ ತಡವಾಯಿತೆಂದು ವಾರ್ಡ್ ಸದಸ್ಯರು ಹೇಳಿದ್ದಾರೆ.
ಚಿತ್ತಾರದಲ್ಲಿ ವಿಡಿಯೋದಲ್ಲಿ ಎಲ್ಲ ನೋಡಿದ್ದೀವಿ ನಾವು. ನೋಡ್ಬಿಟ್ಟು ಆ ಕೆಲಸನ ಕ್ಲೀನಾಗಿ ಕಂಪ್ಲೀಟಾಗಿ ಮಾಡಿದ್ದೀವಿ. ಕುಂಬೂರು ಜಾರ್ಕೊಲ್ಲಿ ಮೆಂಬರಾಗಿ ಮಾದಾಪುರ ಪಂಚಾಯತಿ ಮೆಂಬರು ಅವರು ತಿಳಿಸಿದ ತಕ್ಷಣ ಒಡನೆ ಕೆಲಸ ಮಾಡಿದ್ದೀವಿ. ಅಂದರೆ ಇದಕ್ಕೆ 4ನೇ ವರ್ಷ ನಾನೀಗ ಕೆಲಸ ಮಾಡಿಸ್ತಾ ಇರೋದು. ಮಳೆ ಸ್ಟಾರ್ಟ್ ಆಗಲಿಕ್ಕಿಂತ ಮೊದಲೇ ಕಚ್ಚಡ ಮಾಡ್ತೀನಿ. ಮಳೆ ನಿಂತ ತಕ್ಷಣ ಒಂದು ಎರಡನೇ ಕಚ್ಚಡ ಮಾಡಿಸ್ತೀನಿ. ವರ್ಷ ಇಡೀ ಕ್ಲಿಯರ್ ಆಗಿರ್ತದೆ. ಮಳೆ ಸ್ವಲ್ಪ ಜಾಸ್ತಿ ಆಯ್ತಲ್ವ, ಅದರಿಂದ ಸ್ವಲ್ಪ ತಡವಾಯಿತು.
ಜಾರ್ಕೊಲ್ಲಿಗೆ ಹೋಗೋ ಮಸಾನ ಹೋಗೋ ರೋಡು, ಅದೇ ಥರ ಕಾಲೇಜಿಗೆ ಹೋಗೋ ರೋಡು ಮಕ್ಕಳಿಗೆಲ್ಲ ಮೊನ್ನೆ ವರದಿ ಮಾಡಿಬಿಟ್ಟು ಸ್ವಲ್ಪ ಕಾಡೆಲ್ಲ ಬಂದಿತ್ತು, ಸ್ವಲ್ಪ ಹಾವುಗೆಲ್ಲ ಭಾರಿ ಹಿಂಸೆ ಆಗಿತ್ತು. ಅದರಿಂದ ಅದು ವರದಿ ಎಲ್ಲ ಹಾಕಿದ್ರಿಂದ ಸ್ವಲ್ಪ ಈಗ ಕ್ಲಿಯರ್ ಆಗಿದೆ, ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ದಾರೆ ಪಂಚಾಯತಿ, ಗ್ರಾಮ ಪಂಚಾಯತಿ. ಅದೇ ಥರ ವಿಶ್ವರು ಬಂದು ಒಳ್ಳೆ ಇದು ಮಾಡಿಬಿಡೋದ್ರಿಂದ ಅದೊಂದು ಸ್ವಲ್ಪ ನೀಟಾಗಿದೆ, ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ದಾರೆ.
ಮೊನ್ನೆ ಚಿತ್ತಾರ ಟಿವಿಯಲ್ಲಿ ನಮ್ಮದು ಒಂದು ವರದಿ ಬಂದಿತ್ತು. ಏನು ಅಂತ ಹೇಳಿದ್ರೆ, ಜಾರಕೊಲ್ಲಿ ಮಸಣಕ್ಕೆ ಹೋಗುವ ಆ ದಾರಿಯಲ್ಲಿ ಕಾಡು ಬೆಳೆದಿತ್ತು. ಅದರಲ್ಲಿ ಅರ್ಧ ಭಾಗ ಕುಂಬೂರು ವಾರ್ಡಿನ ಸದಸ್ಯರು ಮಾಡಿದ್ದಾರೆ, ಅರ್ಧ ಭಾಗ ಬಾಕಿ ಇತ್ತು. ಅದನ್ನು ಇವತ್ತು ನಾವು ಅವರ ಗಮನಕ್ಕೆ ತಂದುಬಿಟ್ಟು ಅವರು ಆ ವಾರ್ಡಿನ ದಮಯಂತಿ ಮೇಡಮ್ ಮತ್ತು ಜರ್ಮನಿ ಅವರು ಬಂದು ಅವರ ಗಮನಕ್ಕೆ ತಂದು ಎಲ್ಲ ಕ್ಲಿಯರ್ ಮಾಡಿದ್ದಾರೆ. ಇದೊಂದು ಮಾಡಿದ್ದಕ್ಕೆ, ಆ ವರದಿ ಬಂದಿದ್ದಕ್ಕೆ ನಮಗೆ ಒಳ್ಳೆಯದಾಯಿತು. ಅದರಿಂದ ನಾವು ಕ್ಲಿಯರ್ ಮಾಡಿದ್ದೀನಿ.
ಒಟ್ನಲ್ಲಿ ಮುಚ್ಚಿ ಹೋದಂತಿದ್ದ ಕಾಲುದಾರಿಯಲ್ಲಿ ಇದೀಗ ಭಯವಿಲ್ಲದೆ ಓಡಾಡುವಂತಾಗಿದೆ. ವಾಹಿನಿಯ ಸಾಮಾಜಿಕ ಕಳಕಳಿಗೆ ಗ್ರಾಮಸ್ಥರು ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ.